ಮೆಣಸು. ಎಂತ ಇದು?
ಮಾವಿನ ಹಣ್ಣು, ಮಾವಿನ ಕಾಟು ಮಾವಿನ ಹಣ್ಣು ನೋಡಿ.
ಉಂಟು.
ನೀರನ್ನು ಚೂರು ಸ್ಲೋ ಮಾಡೋ, ನೀರು ವೇಸ್ಟ್ ಮಾಡಬಾರ್ದು.
ಮಾವಿನ ಹಣ್ಣು ಸ್ವಲ್ಪ ಸ್ವೀಟ್ ಉಂಟಾ ಅಂತಲ್ಲ.
ಹ್ಞೂ
ಒಂದೊಂದು ಮಾವಿನ ಹಣ್ಣು ಕಲರ್ ನೋಡಿ ಈ ಥರ ಉಂಟಾಯ್ತು, ಅದು ಹಾಗೆ ಇರುದು.
ಹಾಳಾಗಿದೆ ಗೈಸ್. ಬೇಕೆ ನೋಡಿ, ಅದಕ್ಕೆ ಹೀಗೆ ತೆಗೆದು ಹೀಗೆ ಬಿಸಾಡು.
ಅದು ಬೇಡ.
ಸ್ವಲ್ಪ ವರ್ಷ ಆದ ನಂತರ ಅಲ್ಲಿ ಗಿಡ ಹುಟ್ಟುವುದು. ನೋಡಿ ಎಷ್ಟು ಮಣ್ಣುಂಟು ಅಂತ. ಅದಕ್ಕೆ ಮಾವಿನ ಹಣ್ಣನ್ನು ಫಸ್ಟ್ ತೊಳ್ಕೊಳ್ಬೇಕು. ನೋಡಿ ಅಡಿಯಲ್ಲೆಲ್ಲ ಹೇಗೆ ನಿಂತಿದೆ ಮಣ್ಣು. ಈಗ ಇದನ್ನು ನಾವು ಗಿಡಕ್ಕೆ ಹಾಕುವ ಗೈಸ್. ನೋಡಿ ಈ ಗಿಡದ ಹೂವು ಎಷ್ಟು ಚಂದ.
ಮೆಣಸು. ಖಾರ.